ಪಾಂಡವಪುರ ವಲಯ ಅರಣ್ಯಾಧಿಕಾರಿ ಜಗದೀಶ್ ಗೌಡ ಅವರು ವರ್ಗಾವಣೆಗೊಂಡ ಹಿನ್ನೆಲೆಯಲ್ಲಿ ಅವರನ್ನು ವಿಶ್ವಮಾನವ ಹಕ್ಕುಗಳ ಸೇವಾ ಪ್ರತಿಷ್ಠಾನದ ತಾಲೂಕು ಅಧ್ಯಕ್ಷ ಎಂಎಸ್ ಕೃಷ್ಣ ಅವರು ಅಭಿನಂದಿಸಿ ಬೀಳ್ಕೊಟ್ಟರು. ಮೈಸೂರು ಪೇಟ ತೊಡಿಸಿ ಜಗದೀಶ್ ಗೌಡ ಅವರನ್ನು ಸನ್ಮಾನಿಸಿ ಮಾತನಾಡಿದ ಎಂಎಸ್ ಕೃಷ್ಣ ಅವರು, ತಮ್ಮ ಸೇವಾ ಅವಧಿಯಲ್ಲಿ ಜನಪರ ಕೆಲಸ ಮಾಡಿರುವ ಜಗದೀಶ್ ಗೌಡ ಅವರು ಮೇಲುಕೋಟೆ ಸರ್ಕಾರಿ ಪ್ರಥಮ ದರ್ಜೆ ಕಾಲೇಜಿನ ಸ್ಥಳದಲ್ಲಿ ಕಗ್ಗಂಟಾಗಿದ್ದ ಮರಗಳನ್ನು ತೆರವುಗೊಳಿಸುವ ಮೂಲಕ ಸಹಕಾರ ನೀಡಿದರು. ಇದೀಗ ರಾಮನಗರ ಜಿಲ್ಲೆಯ ಸಾತನೂರಿಗೆ ವರ್ಗಾವಣೆಯಾಗಿದ್ದು, ಅಲ್ಲಿ ಒಳ್ಳೆಯ ಕೆಲಸ ಮಾಡಿ ಉತ್ತಮ ಹೆಸರು ಮಾಡಲಿ ಎಂದರು. ಅಭಿನಂದನೆ ಸ್ವೀಕರಿಸಿದ ವಲಯ ಅರಣ್ಯಾಧಿಕಾರಿ ಜಗದೀಶ್ ಗೌಡ ಮಾತನಾಡಿ, ಪಾಂಡವಪುರ ತಾಲೂಕಿನಲ್ಲಿ ಮಾಡಿದ ಕೆಲಸ ತೃಪ್ತಿ ತಂದಿದೆ. ಸಾರ್ವಜನಿಕರು, ರೈತರ ಸಹಕಾರ ಎಂದಿಗೂ ಮರೆಯಲಾಗದು ಎಂದರು. ಈ ವೇಳೆ ಪ್ರಭಾರ ವಲಯ ಅರಣ್ಯಾಧಿಕಾರಿ ಸಂಪತ್ ಪಾಟೀಲ್, ವಕೀಲ ಉಮಾಶಂಕರ್, JANAPRAGATI KANNADA TV ಮುಖ್ಯಸ್ಥರಾದ ಎನ್ ಕೃಷ್ಣೇಗೌಡ ಇತರರಿದ್ದರು.
ನಾನು ಇಲ್ಲೇ ರಿಟೈರ್ಡ್ ಆಯ್ತಾರೆ ಅನ್ಕೊಂಡಿದ್ದೆ, ಹತ್ತು ಹತ್ತು ತಿಂಗಳು ಇದ್ದೀರ.
ಇಲ್ಲ ಗುರುಗಳೇ, ಸಂಪತ್ತು ಅದೇ ಇತ್ತು.
ನಾವು ಹಂಗೆ ಅನ್ಕೊಂಡಿದ್ವಿ, ಬಟ್ ಅವ್ರು ಹೋಗ್ತಿರೋದು ಒಳ್ಳೇದು. ಇಲ್ಲಿ ಸೆಟ್ಲ್ ಇದ್ದಿಲ್ಲ ಅಂತ ಅಷ್ಟು
ಒಪ್ಪಂದ.
ಹಾಂ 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 ಹಾಂ
ಕರೆಕ್ಟಾಗಿ.
ಹ್ಞೂ, ರಿಟೈರ್ಡ್ ಆಯ್ತು.
ದೇವ್ರು ಒಳ್ಳೇದು ಮಾಡಲಿ ಸರ್.
ಆಯ್ತು, ಎಲ್ಲರ ಆಶೀರ್ವಾದ.
ಹತ್ತು ತಿಂಗಳು ಒಳ್ಳೆ ಕೆಲಸ ಮಾಡೋದು.
ತೃಪ್ತಿಕರವಾಗಿದೆ. ಒಂದು ಒಳ್ಳೆಯ ಜನಸಂಪರ್ಕ, ಎಲ್ಲ ಮಾಧ್ಯಮದಿಂದ ಒಳ್ಳೆಯದ ಒಂದು ನನಗೆ ಸಹಕಾರ ಸಿಕ್ಕಿದೆ. ಹಾಗೆ ತೃಪ್ತಿಯಾಗಿ ನಾನು ಕೆಲಸ ನಿರ್ವಹಿಸ್ತೀನಿ. ನನ್ನ ಕೆಲಸದಲ್ಲಿ ನಾನು ಎಲ್ಲೂ ಸೋಲು ಕಂಡಿಲ್ಲ, ಯಶಸ್ಸು ಸಿಕ್ಕಿದೆ.
ಎಷ್ಟು ವರ್ಷ ಸರ್ವಿಸ್ ಮಾಡಿದ್ದೀರಿ ಸರ್ ಇಲ್ಲಿ?
ಮೂವತ್ತು ಇಲ್ಲಿ ಒಂದು ವರ್ಷ ಒಂಬತ್ತು ತಿಂಗಳು.
ನಿಮ್ಗಾದ ಅನುಭವ ಅಥವಾ ಅರಣ್ಯ ರಕ್ಷಣೆ ಬಗ್ಗೆ ಯಾವ್ದಾರ ನೀವು ಕ್ಯಾಂಪ್ಗಳು ಯಾವ್ದಾರ ಮಾಡಿದ್ದೀರಾ ಇಲ್ಲಿ?
ಇಲ್ಲಿ ಅರಣ್ಯ ರಕ್ಷಣೆ ಬಗ್ಗೆ ನಾವು ಕ್ರಮ ತಗೊಂಡಿದ್ದೀವಿ.
ಹಾಂ.
ಎಲ್ಲರೂ ಸಹಕಾರ ಸಿಕ್ಕಿದೆ.
Thank you.
R F ಆಗಿ ಚಾರ್ಜ್ ತಗೊಂತವಿಂದ ನಮ್ಮ ಕಾಲೇಜಿಗೆ ಒಂದು ಮರಗಳನ್ನ ತೆರವುಗೊಳಿಸ್ಬೇಕಾಗಿತ್ತು. ನಮ್ಮ ಕಾಲೇಜಿಗೆ ಒಂದು ಹತ್ತು ಎಕರೆ ಭೂಮಿ ಸ್ಯಾಂಕ್ಷನ್ ಆಗಿದ್ದು, ತುಂಬ ಮೂರ್ನಾಲ್ಕು ವರ್ಷಗಳಿಂದ ನಾವು ಅರ್ಜಿ ಕೊಟ್ಟಿದ್ರು ಕೂಡ ಅದು ನಮಗೆ ತೆರವುಗೊಳಿಸಿರ್ಲಿಲ್ಲ. ಸಾಹೇಬ್ರಿಗೆ ನಾವು ಅರ್ಜಿ ಕೊಟ್ಟ ಒಂದು ಮೂರ್ನಾಲ್ಕು ದಿನಗಳಲ್ಲಿ ಆ ಮೇಲ್ಕೋಟೆ ಡಿಗ್ರಿ ಕಾಲೇಜಿಗೆ ಆ ಒಂದು ಭೂಮಿನ, ಆ ಭೂಮಿಲಿ ಇದ್ದ ಇದ್ದಂತಹ ಎಲ್ಲ ಮರಗಳನ್ನ ತೆರವುಗೊಳಿಸಿ ನಮ್ಮ ಸುಪರ್ದಿಗೆ ಬಿಡಿಸ್ಕೊಟ್ರು. ಈಗ ಅದು ಸರ್ವೆ ಆಗ್ತಿದೆ, ಕಾಲೇಜಿಗೆ ಬರ್ತಿದೆ. ಸೊ ಆ ಥರದ ಕೆಲಸಗಳನ್ನ ತುಂಬ ಮಾಡಿದ್ದಾರೆ. ಜನಪರವಾದಂಥ ಕೆಲಸಗಳನ್ನ ಮಾಡುವಲ್ಲಿ ನಿರತರಾಗಿದ್ದರು. ಇವಾಗ ಅವರು ರಾಮನಗರದ ಸಾತ್ನೂರಿಗೆ ಟ್ರಾನ್ಸ್ಫರ್ ಆಗಿದ್ದಾರೆ. ಅಲ್ಲಿ ಒಳ್ಳೆ ಕೆಲಸಗಳನ್ನ ಮಾಡ್ಕೊಂಡು ಹೋಗ್ಲಿ ಅಂತೇಳಿ ಇಲ್ಲಿಂದ ಪ್ರೀತಿಯಿಂದ ಅವ್ರನ್ನ ನಾವು ಬೀಳ್ಕೊಡ್ತೀವಿ. Thank you.